Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಗರ್ಗರಿಯಾಗಿ ಪರ್ಫೆಕ್ಟಾಗಿ ಸ್ಟ್ರೀಟ್ ಸ್ಟೈಲಲ್ಲಿ ಇಡೀ ದಿನ ಇಟ್ಟರೂ ಕೂಡ ಸಾಫ್ಟ್ ಆಗದೆ ಇರೋ ಥರ ಕಾಂದ ಬಜ್ಜಿ ರೆಸಿಪಿನ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೇ ಟ್ರೈ ಮಾಡಿದ್ರೂ ಹೊರಗಡೆ ಅಂಗಡಿಯಿಂದ ತಂದಿರೋ ಥರ ಮನೇಲಿ ಮಾಡೋಕ್ಕಾಗಲ್ಲ ಅನ್ನೋಂಥವ್ರಿಗೆ ಈ ವಿಡಿಯೋದಲ್ಲಿ ಸೊಲ್ಯೂಷನ್ ಇದೆ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಕುಟಾಣಿ ಕಲ್ಲನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ 3 ಹಸಿಮೆಣಸನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದು ಸೇರಿಸ್ತಾ ಇದ್ದೀನಿ. 1 ಇಂಚಷ್ಟು ಶುಂಠಿನ ಕೂಡ ತಗೊಂಡಿದ್ದೀನಿ. ಶುಂಠಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಅರ್ಧ ಚಮಚ ಜೀರಿಗೆನ ತಗೊಂಡಿದ್ದೀನಿ. ಇದೆಲ್ಲ ಹಾಕಿ ತರ್ತರಿಯಾಗಿ ಸ್ವಲ್ಪನೂ ನೀರು ಹಾಕದೆ ಈ ಥರ ಜಜ್ಜಿ ತಗೋಬೇಕು. ನೀವು ಬೇಕಾದರೆ ಇದನ್ನು ಮಿಕ್ಸಿನಲ್ಲಿ ಕೂಡ ಗ್ರೈಂಡ್ ಮಾಡ್ಕೊಂಡು ತಗೋಬಹುದು. ಇವಾಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಜಜ್ಜಿ ತಗೊಂಡಿದ್ದೀನಿ. 1 ಚಮಚ ಆಗಿದೆ. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಸಣ್ಣದಾಗಿ ತುಂಬ ತೆಳುವಾಗಿ ಉದ್ದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಂಡು ತಗೋಬೇಕು. ಇಲ್ಲಿ ನೋಡಿ, ಈ ಥರ. ಇದನ್ನು ನಾನು ಚಾಕುವಿಂದ ಕಟ್ ಮಾಡಿಲ್ಲ. ಚಾಕುವಿಂದ ಕಟ್ ಮಾಡಿದ್ರೆ ಎಲ್ಲನೂ ಒಂದೇ ಸಮ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಪೊಟ್ಯಾಟೋನ ಸ್ಲೈಸ್ ಮಾಡೋದಕ್ಕೆ ಉಪಯೋಗಿಸ್ತೀವಲ್ಲ ಸ್ಲೈಸರ್, ಅದರಲ್ಲಿ ಈರುಳ್ಳಿನ ಸ್ಲೈಸ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ತೆಳುವಾಗಿ ಎಲ್ಲನೂ ಒಂದೇ ಹದದಲ್ಲಿ ಬರುತ್ತೆ. ಮತ್ತು ನಾನಿಲ್ಲಿ ತಗೊಂಡಿರೋದು ಮೀಡಿಯಮ್ ಸೈಜ್ದು 4 ಈರುಳ್ಳಿ ಅಷ್ಟೇ. 2 ಮುಂಚೆನೇ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಇನ್ನೂ 2 ಆಮೇಲೆ ಸ್ಲೈಸ್ ಮಾಡಿಕೊಂಡೆ. ಇವಾಗ ನೋಡಿ, ಎಲ್ಲನೂ ಒಂದೇ ಹದದಲ್ಲಿ ತೆಳುವಾಗಿ ಸ್ಲೈಸ್ ಮಾಡಿದ್ದಾಯಿತು. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಎಷ್ಟು ಬೇಕು ಅಂತ ನೋಡ್ಕೊಂಡು ಈಗಲೇ ಆ್ಯಡ್ ಮಾಡ್ಕೊಳ್ಳಿ. ನಂತರ ಅರ್ಧ ಚಮಚ ಅಜ್ವೈನ ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ತಗೊಂಡಿದ್ದೀನಿ. ಜಾಸ್ತಿ ಕೂಡ ಬೇಕಾಗೋದಿಲ್ಲ, ಮತ್ತು ಬಿಸಿ ಎಣ್ಣೆ ಕೂಡ ಬೇಕಾಗಲ್ಲ. ಅರ್ಧ ಕಪ್ಪಲ್ಲಿ ನಾನು ಪೂರ್ತಿಯಾಗಿ ಎಲ್ಲನೂ ಸೇರಿಸಿಲ್ಲ, ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪನ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟೆ. ಅದು ಬೇಕಾಗೋದಿಲ್ಲ, ಅಷ್ಟೇ ಸಾಕು. ಈಗ ಉಪ್ಪು, ಅಜ್ವೈನ್ ಮತ್ತು ಎಣ್ಣೆ ಹಾಕಿ ಚೆನ್ನಾಗಿ ಈರುಳ್ಳಿನ ಕಿವುಚಬೇಕು. ಆ ಈರುಳ್ಳಿ ಎಲ್ಲ ಬಿಡಿಬಿಡಿ ಆಗಬೇಕು, ಆ ಥರ ಕಿವುಚ್ಕೋಬೇಕು. ನಾವಾಗಲೇ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈಗಲೇ ಹಾಕಿ ಕೂಡ ಮಿಕ್ಸ್ ಮಾಡಬಹುದು. ಅದನ್ನು ಈಗಲೇ ಹಾಕಿದ್ರೆ ಕೆಲವ್ರಿಗೆ ಕೈ ಉರಿ ಬಂದ್ಬಿಡುತ್ತೆ, ನನಗೂ ಅಷ್ಟೇ ಕೈ ಉರಿ ಬರುತ್ತೆ. ಹಾಗಾಗಿ ನಾನು ಅದನ್ನು ಆಮೇಲೆ ಸೇರಿಸ್ತೀನಿ. ಈ ಥರ ಚೆನ್ನಾಗಿ ಈರುಳ್ಳಿನ ಕಿವುಚೋದ್ರಿಂದ ಈರುಳ್ಳಿ ಬಿಡಿಬಿಡಿ ಆಗುತ್ತೆ, ಎಣ್ಣೆಲಿ ಫ್ರೈ ಮಾಡಿದಾಗ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ. ನಾವಿಲ್ಲಿ ಕಾಂದ ಬಜ್ಜಿ ಅಥವಾ erulli pakoda ಮಾಡೋದಕ್ಕೆ ಸ್ವಲ್ಪನೂ ಒಂದು ಹನಿ ಕೂಡ ನೀರನ್ನು ಬಳಸೋದಿಲ್ಲ. ಈರುಳ್ಳಿ ಬಿಟ್ಕೊಂಡಿರೋ ನೀರಲ್ಲೇ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಈರುಳ್ಳಿನೆಲ್ಲ ಚೆನ್ನಾಗಿ ಕಿವುಚಿ ಕಲಸಿದ್ದಾಯಿತು. ಈಗ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಖಾರಕ್ಕೆ ತಕ್ಕಂತೆ ನೋಡ್ಕೊಂಡು ಸೇರಿಸಿ. ಜೊತೆಗೆ 2 ಕಡ್ಡಿ ಫ್ರೆಶ್ ಆಗಿರೋ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ.
ಕಾಲು ಚಮಚ ಅಡುಗೆ ಸೋಡಾನ ಕೂಡ ಬಳಸ್ತಾ ಇದ್ದೀನಿ. ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು, ಹಾಕಿದರೆ ಹೊರಗಡೆ ತಂದಿರೋ ಥರನೇ ಬರುತ್ತೆ, ಸ್ವಲ್ಪ ಹಾಕಿ. ಇದಾದ ನಂತರ 250 ml ಕಪ್ಪಲ್ಲಿ 1 ಕಪ್ ಆಗುವಷ್ಟು ಫ್ರೆಶ್ ಆಗಿರೋ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬೇಸನ್ ಫ್ಲೋರು ತುಂಬ ನೈಸಾಗಿ ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು. ಈಗ ಆ ಹಿಟ್ಟನ್ನು ಸೈಡ್ಗೆ ಎತ್ತಿಟ್ಕೊಂಡು ಇದನ್ನೆಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿದ್ದೀವಲ್ಲ, ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಕಿವುಚಕ್ಕೆ ಹೋಗಬಾರ್ದು, ಸ್ವಲ್ಪನೂ ಕಿವುಚಬಾರ್ದು. ಜಸ್ಟ್ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಕಿವುಚಿದ್ರೆ ಸರಿ ಹೋಗೋದಿಲ್ಲ, ಅಂಟ್ಕೊಂಡು ಕಾಂದ ಬಜ್ಜಿ ಗಟ್ಟಿಯಾಗಿಬಿಡುತ್ತೆ, ಗರ್ಗರಿಯಾಗಿ ಬರೋದೇ ಇಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸುಮ್ಮನೆ ಕೈಯಲ್ಲಿ ಹಾಗೆ ಮಿಕ್ಸ್ ಮಾಡ್ತಾ ಹೋಗಬೇಕು, ಸ್ವಲ್ಪನೂ ನಾದ್ಕೊಳ್ಳೋ ಥರ ಮಾಡಬಾರ್ದು. ಇದೇ ಪಾಯಿಂಟ್ನ ಎಲ್ಲರೂ ಮಿಸ್ ಮಾಡೋದು. ಇದನ್ನು ಅರ್ಥ ಮಾಡಿಕೊಂಡ್ರೆ ಕಾಂದ ಬಜ್ಜಿ ಮನೇಲಿ ಮಾಡೋದು ತುಂಬಾ ಈಸಿ. ನೋಡ್ತಾ ಇರ್ಬೋದು, ಹಿಟ್ಟನ್ನು ಹಾಕ್ತೀನಿ, ಅದನ್ನು ಮಿಕ್ಸ್ ಮಾಡ್ತೀನಿ. ಆ ಹಿಟ್ಟೆಲ್ಲ ವೆಟ್ ಆದ ನಂತರ, ಅಂದರೆ ಹಸಿ ಹಸಿ ಆದ ನಂತರ ಬೇಕಂದರೆ ಇನ್ನು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಹಾಕ್ಕೊಂಡು ಹೀಗೆ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಲ್ಸಕ್ಕೆ ಹೋಗಬಾರ್ದು. ಹೀಗೆ ಕಲಿಸ್ತಾ ಕಲಿಸ್ತಾ ನಾನು ತಗೊಂಡಿರೋ 1 ಕಪ್ ಹಿಟ್ಟು ಕೂಡ ಕಂಪ್ಲೀಟಾಗಿ ಖಾಲಿ ಆಯಿತು. ಆದರೆ ಸ್ವಲ್ಪನೂ ನೀರು ಹಾಕೋ ಪ್ರಮೇಯನೇ ಬರಲಿಲ್ಲ. ನೋಡ್ತಾ ಇರ್ಬೋದು, ಪರ್ಫೆಕ್ಟಾಗಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಸ್ವಲ್ಪ ಉಳಿದಿತ್ತು, ಅದು ಕೂಡ ಸೇರಿಸಬಹುದು ಅಂತ ಅನ್ನಿಸ್ತು, ಅದನ್ನು ಕೂಡ ಹಾಕಿ ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೊನೆಯಲ್ಲಿ ಹಿಟ್ಟು ಕಲಸೋವಾಗ ಕಚಿ ಪಿಚಿ ಅಂತ ಚಪಾತಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀವಲ್ಲ, ಆ ಥರ ಮಿಕ್ಸ್ ಮಾಡಬಾರ್ದು. ನಿಧಾನಕ್ಕೆ ಜಸ್ಟ್ ಕೋಟಿಂಗ್ ಕೊಡಬೇಕು, ಮೇಲ್ ಮೇಲ್ ಕಲಿಸ್ಕೋಬೇಕು. ಈ ಥರ ಮಾಡಿಕೊಂಡ್ರೆ erulli pakoda ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಬೇಕಂದರೆ ನೀವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಬಳಸಿಲ್ಲ, ಆದರೂ ಕೂಡ ಈರುಳ್ಳಿ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಹಿಟ್ಟನ್ನು ಕಲಸಿದಾಯಿತು. ಇದನ್ನು ಇಮಿಡಿಯೇಟಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಬಜ್ಜಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಮುಂಚೆನೇ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಬಜ್ಜಿ ಬಿಡೋವಾಗ ಮಾತ್ರ ಉರಿನ ಕಡಿಮೆ ಇಟ್ಕೊಂಡಿರಬೇಕು. ಕೈಯಲ್ಲಿ ಜಾಸ್ತಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಶೇಪ್ಲೆಸ್ ಆಗಿ ಬಜ್ಜಿನ ಬಿಟ್ಕೊಂಡು ಹೋಗಬೇಕು. ಉಂಡೆ ಉಂಡೆ ಥರ ಆಗಬಾರ್ದು. ಉಂಡೆ ಉಂಡೆ ಥರ ಆದರೆ erulli pakoda ಚೆನ್ನಾಗಿ ಬರೋದಿಲ್ಲ ಗರ್ಗರಿಯಾಗಿ. ಮತ್ತು ಇದು ಎಲ್ಲ ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಇರಬಾರ್ದು, ಉಂಡೆ ಉಂಡೆ ಥರನೂ ಆಗಿರಬಾರ್ದು. ಇದೊಂಥರ ಅಪ್ಪಚ್ಚಿ ಥರ ಇರಬೇಕು. ಕೈಯಲ್ಲಿ ಬಿಡ್ತೀವಲ್ಲ, ಆವಾಗ ಅದನ್ನು ಉಂಡೆ ಥರ ಇರೋ ಥರ ಬಿಡಬಾರ್ದು, ಸ್ವಲ್ಪ ಅದನ್ನು ಫ್ಲ್ಯಾಟಾಗಿರೋ ಥರ ಬಿಡಬೇಕು. ಅಂದರೆ ಈರುಳ್ಳಿ ಬಜ್ಜಿ ಅಥವಾ ಕಾಂದ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಬಜ್ಜಿನೂ ಎಣ್ಣೆಗೆ ಬಿಟ್ಟ ನಂತರ ಅಗಲವಾಗಿರೋ ಜಾಡಿ ಸೌಟಲ್ಲಿ ತಿರುಗ್ಸಾಕಕ್ಕೆ ಹೋಗಬೇಡಿ. ಈ ಥರ ಉದ್ದಕ್ಕೊಂದು ಸ್ಪೂನನ್ನು ತಗೊಂಡು ನಿಧಾನಕ್ಕೆ ಯಾವ್ಯಾವುದನ್ನು ತಿರುಗಿಸಿ ಹಾಕಬೇಕಾಗತ್ತೋ ಅದನ್ನು ಮಾತ್ರ ತಿರುಗಿಸಿ ಹಾಕ್ಕೊಂಡು ಎಲ್ಲನೂ ಹದವಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾನು ಆ ಜಾಡಿ ಸೌಟನ್ನು ಉಪಯೋಗಿಸ್ತಾನೇ ಇಲ್ಲ, ಇದರಲ್ಲೇ ಎಲ್ಲನೂ ಒಂದೊಂದೇ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ತುಂಬ ಹಸಿ ಇರುತ್ತೆ, ಅದನ್ನು ಹಾಗೆ ಬಿಡಬೇಕು. ಕೆಲವೊಂದು ತುಂಬ ಫ್ರೈ ಆಗಿಬಿಟ್ಟಿರುತ್ತೆ ಮುಂಚೆನೇ ಹಾಕಿರೋದು, ಅದನ್ನು ತಿರುಗಿಸಿ ಹಾಕಬೇಕು. ಈ ಥರ ಎಲ್ಲನೂ ಹದವಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಬಂದಿದೆಯಲ್ಲ ಬಿಸ್ಕೆಟ್ ಬಣ್ಣ, ಈ ಬಣ್ಣ ಇದಕ್ಕೆ ಸಾಕು. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ, ಕೆಲವೊಂದು ಸಲ ಹೈ ಫ್ಲೇಮ್ ಮಾಡ್ಕೊಳ್ಳಿ, ಗರ್ಗರಿಯಾಗಿ ಬರುತ್ತೆ. ಇದಕ್ಕಿಂತ ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಹೊರಗಡೆ ತೆಗೆದ ನಂತರ ಅದೊಂಥರ ಸೀದೋಗಿರೋ ಥರ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ, ಬಾಯಲ್ಲಿ ಕಹಿ ಕಹಿ ಬರುತ್ತೆ. ಈ ಥರ ಬಿಸ್ಕೆಟ್ ಬಣ್ಣ ಬಂದ ತಕ್ಷಣವೇ ತೆಗೆದುಬಿಡಿ. ನೋಡಿ, ಒಂದು ಬ್ಯಾಚ್ ಕಂಪ್ಲೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಎಣ್ಣೆ ಹಿಡ್ದಿರೋದಿಲ್ಲ, ನಿಮಗೆ ಆಮೇಲೆ ತೋರಿಸ್ತೀನಿ. ಎಲ್ಲನೂ ಫ್ರೈ ಮಾಡಿ ಆದ ನಂತರ ಕೊನೆಯಲ್ಲಿ 2 ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದರಿಂದ ಸೇಮ್ ಟು ಸೇಮ್ ನಾವು ಹೊರಗಡೆ ತಂದಿರ್ತೀವಲ್ಲ ಅದೇ ಥರ ಫೀಲ್ ಆಗುತ್ತೆ. ನೋಡ್ತಾ ಇರ್ಬೋದು, ನೋಡ್ತಾ ನೋಡ್ತಾ ಈರುಳ್ಳಿ ಬಜ್ಜಿ ರೆಡಿ ಆಗೋಯ್ತು. ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ. ನೋಡಿ, ಸ್ವಲ್ಪನೂ ಎಣ್ಣೆ ಎಣ್ಣೆ ಅಂತ ಅನಿಸೋದೇ ಇಲ್ಲ. ನೋಡಿ ಎಷ್ಟೊಂದು ಗರ್ಗರಿಯಾಗಿದೆ ಅಂತ. ಇಲ್ಲೂ ಕೂಡ ಕೈಗೆ ಸ್ವಲ್ಪನೂ ಎಣ್ಣೆ ಅಂಟ್ಕೊಳ್ತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಬೇರೆ ಯಾವುದಾದ್ರೂ ರೆಸಿಪಿ ರಿಕ್ವೆಸ್ಟ್ ಇದ್ದರೆ ಕೂಡ ಕೇಳಿ, ಅದನ್ನು ಕೂಡ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.